ಧ್ಯಾಯೇದ್ ಆಜಾನುಬಾಹುಂ ಧೃತಶರಧನುಷಂ ಬದ್ಧಪದ್ಮಾಸನಸ್ಥಂ ಪೀತಂ ವಾಸೋವಸಾನಂ ನವಕಮಲದಲ ಸ್ಪರ್ಧಿನೇತ್ರಂ ಪ್ರಪನ್ನಂ ವಾಮಾಂಕಾರೂಢ ಸೀತಾ ಮುಖಕಮಲವಿಲಲ್ಲೋಚನಂ ನೀರದಾಭಂ ನಾನಾಲಂಕಾರದೀಪ್ತಂ ದದತ ಮುರುಜಟಾ ಮಂಡನಂ ರಾಮಚಂದ್ರಂ ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಾ ವಂದೇ ವಾಲ್ಮೀಕಿ ಕೋಕಿಲಂ. ರಾಮಾಯಣ ಅನ್ನುವಂಥದ್ದು ಭಾರತದ ಜನತೆಗೆ, ಭಾರತದ ಸಂಸ್ಕೃತಿಯನ್ನು ತಿಳಿದಂಥ ಜನರಿಗೆ ಒಂದು ಅತ್ಯಂತ ಉತ್ತಮವಾದ ಗ್ರಂಥ, ಪಾರಾಯಣ ಗ್ರಂಥ. ತಮಗೆಲ್ಲ ಗೊತ್ತಿರೋ ಹಾಗೆ ಗ್ರಂಥವನ್ನು ಪಾರಾಯಣ ಮಾಡೋದು ರಾಮಾಯಣವನ್ನು. ರಾಮಾಯಣವನ್ನು ಮಾತ್ರ ಎಷ್ಟೋ ಮನೆ ಮನೆಗಳಲ್ಲಿ ಈಗಲೂ ಪಾರಾಯಣ ಮಾಡ್ತಾ ಇದ್ದಾರೆ, ಪ್ರತಿನಿತ್ಯ ಹೇಳುವವರು ಇದ್ದಾರೆ. ಹಾಗೆ ಒಂದು ಅತ್ಯಂತ ಪವಿತ್ರವಾದ ಗ್ರಂಥ. ಕುಮಾರವ್ಯಾಸ ಹೇಳಿದ, ತಿಣಿಕಿದನು ಫಣಿರಾಯ ರಾಮಾಯಣದ ಕವಿಗಳ ಭಾರದಲ್ಲಿ ಅಂತ. ರಾಮಾಯಣದ ಭಾರ ಅಲ್ಲ, ರಾಮಾಯಣದ ಕವಿಗಳ ಭಾರದಲ್ಲಿ ಆದಿಶೇಷ ಇದ್ದಾನಲ್ಲ ಭೂಮಿ ಹೊತ್ತವನು, ಅವನು ಗೋಣು ಆಗ್ಬಿಡುತ್ತಂತೆ. ತಿಣಿಕಿದನು ಫಣಿರಾಯ, ಫಣಿರಾಯ ಅಂದ್ರೆ ಆದಿಶೇಷ. ಯಾವ್ದು ಯಾವ್ದ್ರ ಭಾರಕ್ಕೆ? ರಾಮಾಯಣದ ಕವಿಗಳ ಭಾರದಲ್ಲಿ. ಕುಮಾರವ್ಯಾಸ ಹೇಳಿ ಏಳ್ನೂರು ವರ್ಷ ಆಯ್ತು. ಅಂದ್ರೆ ಏಳ್ನೂರು ವರ್ಷಗಳ ಹಿಂದೆ ಅಷ್ಟೊಂದು ರಾಮಾಯಣಗಳಿತ್ತು ಅಂತಾಯ್ತು. ಈಗ ಎಷ್ಟಿದ್ದಾವೋ, ಇನ್ನೂ ಜಾಸ್ತಿ ಇರ್ಬೇಕಲ್ಲ. ನನಗನ್ಸೋ ಮಟ್ಟಿಗೆ ಪ್ರಸಕ್ತ ಕಾಲದಲ್ಲಿ ನೋಡಿದರೆ ಫಣಿರಾಯ ತಿಣುಕುವಷ್ಟು ರಾಮಾಯಣ ಇವತ್ತೂ ಇದ್ದಾವೆ. ಆದ್ರೆ ಎಲ್ಲಕ್ಕೂ ಮೂಲವಾಗಿರುವಂತಹದ್ದು ವಾಲ್ಮೀಕಿ ರಾಮಾಯಣ. ಬಹಳ ಮುಖ್ಯ. ಇದು ಶಿರಪ್ರಾಯವಾದಂತಹದ್ದು, ಮುಕುಟಪ್ರಾಯವಾದಂತಹ ಗ್ರಂಥ ಅಂತ ಹೇಳ್ತೀವಿ. ನಮ್ಮ ಹಿರಿಯರೆಲ್ಲ ರಾಮಾಯಣವನ್ನ ಕಾವ್ಯ ಅಂತ ಭಾವಿಸಿದ್ದು. ರಾಮಾಯಣ ಇರೋದೇ ಕಾವ್ಯದಲ್ಲಿ. ಕಾವ್ಯ ಅಂದ ತಕ್ಷಣ ಕವಿ ಸಮಯ ಬರ್ತದೆ, ವರ್ಣನೆ ಬರ್ತದೆ, ಕಲ್ಪನೆ ಬರ್ತದೆ, ಶಬ್ದಾರ್ಥ ಅಲಂಕಾರಗಳು ಬರ್ತವೆ. ಇವೆಲ್ಲ ಇದ್ರೂ ಕೂಡ ಇದು ರಾಮನ ಚರಿತ್ರೆ, ಸೀತೆ ಚರಿತ್ರೆ ಅಂತ ಜನ ಓದೋದ್ರಿಂದ ಇದು ಬರೀ ಕಾವ್ಯ ಅಂತ ತಗೊಳ್ಳಿಲ್ಲ ಜನ. ಇದನ್ನ ಕಾವ್ಯದಲ್ಲಿದ್ರೂ ಕೂಡ ಇತಿಹಾಸ ಸಿದ್ಧವಾದದ್ದು ಅಂತ ಬಹಳ ಸ್ವಲ್ಪ ಹೇಳ್ಬೇಕಾಗತ್ತೆ ಅದನ್ನ. ಕಾವ್ಯಕ್ಕೂ ಇತಿಹಾಸಕ್ಕೂ ವ್ಯತ್ಯಾಸ ಇರುತ್ತೆ. ಕಾವ್ಯ ರೊಮ್ಯಾಂಟಿಕ್ ಆಗಿ ಏನಾದ್ರೂ ಹೇಳ್ಬಿಡ್ಬೋದು, ಕವಿ ಸಮಯ ಏನಾದ್ರೂ ವರ್ಣನೆ ಮಾಡಬಹುದು. ನಾವು ದೊಡ್ಡ ದೊಡ್ಡ ಕವಿಗಳ ಹಾಡುಗಳನ್ನ ಕೇಳಿದ್ದೀವಿ. ಕವಿಗಳಲ್ಲಿ ಉತ್ಪ್ರೇಕ್ಷೆ ಇರುತ್ತೆ, ಅಲಂಕಾರ ಇರುತ್ತೆ, ವರ್ಣನೆ ಹೆಚ್ಚಾಗಿರುತ್ತೆ. ಇತಿಹಾಸ ಹಾಗಿರೋಲ್ಲ. ಇತಿಹಾಸ ಅಂತ ಪದ ಹೇಳೋದು ಹೇಗೆ ಅಂದ್ರೆ, ಇತಿಹಾಸ ಹಿಂಗೆ ಆಯ್ತು, ಏನಾಗಿತ್ತೋ ಅದನ್ನು ದಾಖಲೆ ಮಾಡೋದು ಇತಿಹಾಸದ ಕೆಲಸ. ಇತಿಹಾಸ ಕಾವ್ಯ ಆದಾಗ ತುಂಬಾ ವರ್ಣನೆ ಮಾಡ್ತೀವಿ. ಎಷ್ಟರ ಮಟ್ಟಿಗೆ ವರ್ಣನೆ ಮಾಡ್ತೀವಿ? ನಂಬೋಕ್ ಸಾಧ್ಯ ಇಲ್ಲದಷ್ಟು ವರ್ಣನೆ ಮಾಡ್ಬಿಡ್ತೀವಿ. ಅವನು ಗರ್ಜನೆ ಹಾಕಿದ್ರೆ ಇನ್ನೊಂದು ಪ್ರಪಂಚ ಕೇಳಿಸೋ ಹಂಗಿತ್ತು ಗರ್ಜನೆ ಅಂತ. ಅವನು ಬಾಣ ಬಿಟ್ಟರೆ ಬಾಣದ ಠೇಂಕಾರಕ್ಕೆ ಸ್ವರ್ಗಗಳ ನಡಿಗೆ ಹೋದವು ಅಂತ ವರ್ಣನೆ. ಕವಿ ಸಮಯ ವರ್ಣನೆ ಬೇಕಾಗತ್ತೆ, ಕಾವ್ಯದಲ್ಲಿ ಬೇಕಾಗತ್ತೆ, ಇತಿಹಾಸದಲ್ಲಿ ವರ್ಣನೆ ಬೇಕಾಗಿಲ್ಲ. ಹಾಗಾದ್ರೆ ಇದು ಯಾವುದು? ಅದಕ್ಕೆ ಹೇಳ್ತಾರೆ ಇತಿಹಾಸ ಸಿದ್ಧವಾದ ಕಾವ್ಯ ಅಂತ. ಇತಿಹಾಸ ಬಿಟ್ಟದ್ದಲ್ಲ, ಕಾವ್ಯದಲ್ಲಿದ್ರೂ ಕೂಡ ಇತಿಹಾಸದ ಮೇಲೆ ಇರುವಂತಹದ್ದು. ಮತ್ತೆ ಇನ್ನೊಂದು, ರಾಮ ಯಾರು? ಬರೀ ನಮ್ಮ ಪ್ರಕಾರ ಒಬ್ಬ ಮನುಷ್ಯ ಅಲ್ಲ. ನಮ್ಮ ಜನಮಾನಸದಲ್ಲಿ ಹೇಗೆ ರಾಮ ಕೂತಿದ್ದಾನೆ ಅಂದ್ರೆ ಅವನೊಬ್ಬ ಮನುಷ್ಯ ಅಲ್ಲ, ಅವತಾರ ಪುರುಷ. ಜಗತ್ತಿನ ಉದ್ಧಾರಕ್ಕೋಸ್ಕರ ಮೇಲಿಂದ ಕೆಳಗಿಳದಂತ ಬಂದಂತ ಭಗವಂತ. ಆದ್ರೂ ಕೂಡ ವಿಗ್ರಹವಾನ್ ಧರ್ಮ ಅಂತ ಹೇಳ್ತಾರೆ ಅವನ. ಮನುಷ್ಯನೇ ಅವನು, ವಿಗ್ರಹವಾನ್ ಧರ್ಮ, ಧರ್ಮದ ಒಂದು ರೂಪದಲ್ಲಿ ಇದ್ದ ಅವನು ಅಂತ. ಅವನ ದೇಹ ಇದೆಯಲ್ಲ ಆಕಾರ, ಅದು ಧರ್ಮದ ಆಕಾರ. ಅಂದ್ರೆ ಒಬ್ಬ ಮನುಷ್ಯ ಧರ್ಮವನ್ನ ಮೂರ್ತಿವೆತ್ತು ಬಂದ ಹಾಗೆ ಇದ್ದಂತ ರಾಮ ಒಬ್ಬ ಮನುಷ್ಯನೇ, ಆದ್ರೆ ಧಾರ್ಮಿಕನಾಗಿದ್ದ. ಅವನ ದೇಹ, ಅವನ ಚರ್ಯೆ ಎಲ್ಲವೂ ಕೂಡ ಧಾರ್ಮಿಕವಾಗಿತ್ತು ಅಂತ ನಂಬುವಂಥದ್ದು. ಅವನ ಸುಂದರ ಜೀವನದ ಪ್ರಯಾಣವನ್ನ ತಮ್ಮ ಜೊತೆಗೆ ಹಂಚ್ಕೋಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೇನೆ. ಕೆಲವು ಅರಿಕೆಗಳನ್ನು ಮಾಡ್ಕೋಬೇಕು ನಾನು ಮಾಡುವಾಗ. ಏನು, ಈ ಭಾರತದ ಜನಸಾಮಾನ್ಯರಲ್ಲಿ ವಿಸ್ತಾರವಾಗಿ ಹರಡಿ ಹೋಗಿರುವಂಥ ರಾಮನ ಜೀವನವನ್ನ ನಿಮ್ಮ ಮನಸ್ಸಿಗೆ ಮುಟ್ಟುವ ಹಾಗೆ ಹೇಳುವಂತ ಕೌಶಲ್ಯ ನನಗಿಲ್ಲ, ಆ ಭಾಷೆ ನನಗಿಲ್ಲ, ಅಷ್ಟು ಆಳದ ಚಿಂತನೆ ನನ್ನಲ್ಲಿಲ್ಲ. ಆದರೂ ಕೂಡ ರಾಮನನ್ನ ನನ್ನ ಮಟ್ಟಿಗೆ ತಿಳ್ಕೊಂಡವರು ಅಥವಾ ನನಗಿಂತ ಸ್ವಲ್ಪ ಕಮ್ಮಿ ತಿಳ್ಕೊಂಡವರಿಗೆ ಮುಟ್ಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ಇದು ಪಂಡಿತರಿಗೆ ಮಾತ್ರ ಮಾಡಿದ್ದಲ್ಲ, ಸಾಮಾನ್ಯ ಜನಂಥವರಿಗೆ ರಾಮ ಅಂದ್ರೆ ಯಾರು ಅಂತ ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡೋಣ ಅಂತ ಮಾಡಿದ್ರು. ಮುಖ್ಯವಾಗಿ ನಾನೇ ಇನ್ನೊಂದು ಸಲ ರಾಮಾಯಣವನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು ಅಂತ ಮಾಡಿದಂಥ ಪ್ರಯೋಗ ಇದು. ಇನ್ನೊಂದು ವಿಷಯವನ್ನ ಹೇಳ್ಬಿಡ್ಬೇಕಿಲ್ಲಿ. ರಾಮಾಯಣ ದೀರ್ಘವಾದಂಥ ಕಾವ್ಯ, ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳಿರುವಂಥ ಕಾವ್ಯ. ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳನ್ನು ಎಲ್ಲವನ್ನೂ ಹೇಳಬೇಕಾಗಿಲ್ಲ, ಮುಖ್ಯ ಮುಖ್ಯವಾದದ್ದನ್ನು ಹೇಳ್ತಾ ಹೋಗ್ಬೇಕು. ಇಷ್ಟಾದ್ರೂ ಕೂಡ ಅದು ಅನೇಕ ದಿನಗಳನ್ನ, ಅನೇಕ ತಿಂಗಳುಗಳನ್ನ ತಗೊಳ್ಬೇಕು. ಅದಕ್ಕೆ ನಾನು ಮತ್ತೆ ರಾಮನ್ ಮೊರೆ ಹೋಗ್ಬೇಕು. ಅದಾಗುವಷ್ಟು ಕಾಲ ಎಲ್ಲರಿಗೂ ಆಯುಸ್ಸು ಆರೋಗ್ಯ ಕೊಡಪ್ಪ ಅಂತ ಕೇಳ್ಕೋಬೇಕು. ಅವನ ಕೃಪೆಯಿಂದಾಗಿ ಈ ರಾಮಾಯಣ ಮುಂದೆ ಹೋಗ್ಬೇಕಾದಂಥದ್ದು. ಹಿಂದೆ ರಾಮಾಯಣದ ಕಥೆ ಎಲ್ರಿಗೂ ಗೊತ್ತಿತ್ತು. ಹಳ್ಳಿಲಿರುವಂತ ರೈತ ಕೂಡ ಹೇಳ್ತಿದ್ದ, ಏನಪ್ಪ ರಾವಣ ಹಂಗ್ ಮಾಡ್ಬೇಕಾ, ಸೀತಮ್ಮನ್ ಹಿಂಗ್ ಮಾಡ್ಬೇಕಾ, ರಾಮ ದೊಡ್ಡವನಪ್ಪ, ರಾಮ ದೇವರು, ಆಂಜನೇಯ ಹೀಗೆ. ಪ್ರತಿಯೊಬ್ಬರಿಗೂ ಅನಕ್ಷರಸ್ಥರಿಗೆ ಕೂಡ ರಾಮಾಯಣ ಚೆನ್ನಾಗಿ ತಿಳಿದಿತ್ತು. ಆದ್ರೆ ಈಗ ಹಂಗೆ ಹೇಳೋಕ್ ಆಗ್ತಾ ಇಲ್ಲ ನನಗೆ. ದುರ್ದೈವ ನಮ್ಮ ದೇಶದ್ದು. ಬಹಳ ಜನಕ್ಕೆ ರಾಮಾಯಣ ಗೊತ್ತಿದೆ ಅಂತ ಹೇಳಾರೆ ನಾನು. ಕೆಲವೊಂದು ಮಾತು ಕೇಳಿರ್ಬೇಕು, ರಾಮ ಸೀತೆ ಕೇಳಿದ್ದಾರೆ, ಆಳವಾದ ರಾಮಾಯಣ ಗೊತ್ತಿಲ್ಲ, ಬಹಳ ಜನಕ್ಕೆ ಗೊತ್ತಿಲ್ಲ. ಅದ್ರಲ್ಲಿ ನಮ್ಮ ಹುಡುಗರೆಲ್ಲ ಇಂಗ್ಲಿಷ್ ಮೀಡಿಯಂ ಶಾಲೆಗೆ ಹೋದವರು, ಕನ್ನಡ ಓದೋದಕ್ಕೆ ಬರೋದಿಲ್ಲಲ್ಲ, ಮಾತಾಡೋಕ್ ಬರ್ಬೋದು, ಅರ್ಥ ಆಗ್ತಾ ಮಾತಾಡಿದ್ರೆ, ಆದ್ರೆ ಅವ್ರಿಗೆ ಓದೋಕ್ಕಾಗಲ್ಲ. ಅದು ಅಲ್ಲದೆ ಬಹಳಷ್ಟು ಜನ ಸಂಸ್ಕೃತದಿಂದ ವಂಚಿತರಾಗಿದ್ದೇವೆ. ನನಗನ್ಸುಮಟ್ಟಿಗೆ ಬಹುಶಃ ಎರಡು ಪ್ರತಿಶತ ಐದು ಪ್ರತಿಶತ ಜನಕ್ಕೆ ಸಂಸ್ಕೃತ ಅರ್ಥ ಆಗ್ಬೋದು. ಆದ್ರೆ ತೊಂಬತ್ತೈದರಿಂದ ತೊಂಬತ್ತೆಂಟು ಪ್ರತಿಶತ ಜನರಿಗೆ ಸಂಸ್ಕೃತ ದೂರದ ಭಾಷೆ ಆಗ್ಬಿಟ್ಟಿದೆ ಈಗ, ದುರ್ದೈವ. ಹಾಗಾದ್ರೆ ವಾಲ್ಮೀಕಿ ಅವ್ರನ್ನ ಮುಟ್ಟೋದು ಹೇಗೆ? ಹೀಗಾಗಿ ಓದಕ್ ಬರದೇ ಇದ್ದವರಿಗೆ, ಬಂದರೂ ಸಂಸ್ಕೃತ ಗೊತ್ತಿಲ್ಲದವರಿಗೆ ರಾಮಾಯಣದ ಕಥೆಯನ್ನು ಸ್ವಲ್ಪ ಸ್ಥೂಲವಾಗಿ ಆದರೂ ಮುಟ್ಟಿಸ್ಬೇಕು ಅನ್ನೋ ಒಂದು ಆಸೆ. ನಾನು ವರ್ಷಗಳ ಹಿಂದೆ ಒಂದು ಕಾಲೇಜಲ್ಲಿ ಪ್ರಿನ್ಸಿಪಾಲ್ ಆಗಿದ್ದೆ. ಆದಾಗ ಒಂದ್ ದಿವಸ ನಮ್ಮ ಕನ್ನಡದ ಅಧ್ಯಾಪಕಿ ನನ್ನ ಕಡೆ ಬಂದ್ರು. ಏನ್ ಸರ್, ನಮ್ಮ ಹುಡುಗರಿಗೆ ಏನೇನು ಗೊತ್ತಿಲ್ಲಲ್ಲ ಸರ್, ರಾಮಾಯಣ ಮಹಾಭಾರತ ಗೊತ್ತೇ ಇಲ್ಲಲ್ಲ, ಯಾಕೆ ಏನಾಯ್ತು ಅಂತ ಕೇಳಿದೆ. ಒಂದು ಮಧ್ಯವಾರ್ಷಿಕ ಪರೀಕ್ಷೆ ಅಂತಿರುತ್ತಲ್ಲ, ಮಿಡ್ ಟರ್ಮ್ ಎಕ್ಸಾಮಿನೇಷನ್ ಅಂತ, ಅದಕ್ಕೊಂದು ಕ್ವಶನ್ ಪೇಪರ್ ಕೊಟ್ಟಿದ್ದಾರೆ. ಅದ್ರಲ್ಲೊಂದು ಪ್ರಶ್ನೆ, ಮಹಾಭಾರತದ ಪ್ರಶ್ನೆ ಅದು. ಆ ಹುಡುಗಿ ಬರೆದ ಉತ್ತರ, ಎರಡನೇ ಬಿ ಎ ಹುಡುಗಿ ಅದು, ಕನ್ನಡವನ್ನು ತಗೊಂಡಂತ ಹುಡುಗಿ, ಅಂದ್ರೆ ಆಪ್ಷನಲ್ ಕನ್ನಡ ತಗೊಂಡಂತ ಹುಡುಗಿ ಬರೆದಿದ್ದಾಳೆ, ಭೀಷ್ಮನ ಹೆಂಡತಿಯಾದ ದ್ರೌಪದಿಯು, ಭೀಷ್ಮನ ಹೆಂಡತಿಯಾದ ದ್ರೌಪದಿಯು ಅಂತ ಬರೆದಿದ್ದಾಳೆ. ಈ ಟೀಚರ್ ಹಣೆ ಹಣೆ ಬಡ್ಕೊಂಡು, ನೋಡಿ ಸರ್, ಇಪ್ಪತ್ತು ವರ್ಷ ಹುಡುಗಿಗೆ ಭೀಷ್ಮ ಯಾರು ದ್ರೌಪದಿ ಯಾರು ಗೊತ್ತಿಲ್ಲಲ್ಲ ಸರ್, ಏನ್ ಹಣೆ ಬರ ಇದು ಅಂದ್ರು. ನಾನು ಆಕೇನ್ ಬೈಯೋಲ್ಲ, ನಾನು ಆಕೇನ್ ಬೈಯಲ್ಲ, ಯಾಕಂದ್ರೆ ಇಪ್ಪತ್ತು ವರ್ಷ ಆದ್ರೂ ಆಕೆಗೆ ಭೀಷ್ಮ ದ್ರೌಪದಿ ಯಾರು ಅಂತ ಹೇಳಿಕೊಟ್ಟಿಲ್ಲ ಅಂದ್ರೆ ಅದು ನಮ್ಮ ಸೋಲು ತಾನೇ. ಅದು ಮನೆಯಲ್ಲಿ ಹೇಳಿಕೊಟ್ರೆ ತಾನೇ ಮಕ್ಕಳಿಗೆ ಗೊತ್ತಾಗೋದು. ಅಂದ್ರೆ ಮನೆಯಲ್ಲಿ ಆ ವಾತಾವರಣ ಇಲ್ಲ, ಹಾಗಾದ್ರೆ ಬರೋದು ಎಲ್ಲಿಂದ ಮಕ್ಕಳಿಗೆ? ಮಕ್ಕಳಿಗೆ ಸಂಸ್ಕೃತಿ ಇಲ್ಲ ಅಂತ ಟೀಕೆ ಮಾಡೋದು ಬಹಳ ಸುಲಭ. ಮಕ್ಕಳಿಗೆ ಸಂಸ್ಕೃತಿ ಇಲ್ಲ ಅಂತ ಹೇಳುವಾಗ ನಾವು ಕೊಡ್ಲಿಲ್ಲ ಅನ್ನೋದು ಕೂಡ ಸತ್ಯ. ಈಗ ನಮಗೇನಾದ್ರೂ ಒಂಚೂರು ಸಂಸ್ಕೃತಿ ಬಂದಿದ್ರೆ ನಮ್ಮ ಅಪ್ಪ ಅಮ್ಮ ಹಿರಿಯರು ಮನೆಯಲ್ಲಿ ಕೊಟ್ರು ಅಂತ ನಮಗ್ ಬಂತು. ನನ್ನ ಮಕ್ಕಳಿಗೆ ಬರ್ಲಿಲ್ಲ ಅಂದ್ರೆ ನಾನು ಕೊಡ್ಲಿಲ್ಲ ಅಂತ ಅರ್ಥ ಆಗತ್ತೆ. ಆ ಕಾರಣದಿಂದಾಗಿ ನನಗಿವತ್ತು ರಾಮಾಯಣದ ಬಗ್ಗೆ ಹೇಳುವ ಆಸೆ ಉಂಟು. ಅಂದ್ರೆ ಕನ್ನಡವನ್ನ ಕೇಳಿ ತಿಳ್ಕೊಳ್ಳುವಂಥ ಮಕ್ಕಳಿಗಾಗ್ಲಿ ಅಥವಾ ಹಿರಿಯರಿಗಾಗ್ಲಿ, ಸಂಸ್ಕೃತ ಗೊತ್ತಿಲ್ಲದವರಿಗಾಗ್ಲಿ ಇದ್ರ ಬಗ್ಗೆ ಒಂದು ಚೂರು ಆಸಕ್ತಿ ಹುಟ್ಟಿತು, ಅವ್ರಿಗೆ ಅದ್ರ ಬಗ್ಗೆ ರಾಮಾಯಣದ ಬಗ್ಗೆ ಒಂದು ರುಚಿ ಹತ್ತಿತು ಅನ್ನೋದೊಂದು ಆಸೆ. ಜನರ ನಂಬಿಕೆ ಏನು ಅನ್ನೋದು ನನಗೆ ಗೊತ್ತಿದೆ. ರಾಮಾಯಣ ಯಾಕೆ ಬಂತು? ರಾವಣನ ಉಪಟಳ ಹೆಚ್ಚಾಗ್ಬಿಡ್ತು, ಅನಾಹುತ ಆಯ್ತು, ಅವನ್ ಜಗತ್ತಿಗೆ ಒಂದು ಕಂಟಕನ ನಿಂತ್ಕೊಂಡ್ಬಿಟ್ಟ, ಅವನು ಎದುರಿಸೋರು ಯಾರು?